ಕೇಳಿದೆ, ಯಾರನ್ನರಸುತ್ತಿರುವೆ ಎಂದು. ಕಣ್ಣೆತ್ತಿಯೂ ನೋಡದೆ ಮುಂದಡಿಯನ್ನಿಟ್ಟಳು. ಹಿಂಬಾಲಿಸಿ ಮತ್ತೆ ಕೇಳಿದೆ, ಯಾರನ್ನರಸುತ್ತಿರುವೆ ಎಂದು. ಒಂದು ನಿರ್ಲಕ್ಷ್ಯದ ನೋಟ ಅಷ್ಟೇ ಅವಳುತ್ತರ. ಮತ್ತೂ ಮುಂದೆ ನಡೆದಳು. ಬಿಡಲಿಲ್ಲ ನಾನು. ಯಾರನ್ನರಸುತ್ತಿರುವೆ ಎಂದೆ. ಕೋಪ ಬಂದೀತೋ ಏನೋ ಕಾಣೆ, ಆದರೆ ತೋರ್ಪಡಿಸಲಿಲ್ಲವೆನಿಸುತ್ತದೆ. ಅಡ್ಡಿ ಮಾಡಬೇಡ ಎಂದಷ್ಟೇ ಹೇಳಿ ಹೆಜ್ಜೆ ಇಟ್ಟಳು. ಕುತೂಹಲ ಹೆಚ್ಚಾಯಿತು. ಹಾಗೆ ಅವಮಾನವೂ ಎನಿಸಿತು. ಕೈ ಹಿಡಿದು ನಿಲ್ಲಿಸಿ ಕೇಳಿದೆ, ಯಾರನ್ನರಸುತ್ತಿರುವೆ ಎಂದು. ನಿನ್ನನ್ನಂತೂ ಅಲ್ಲ ಎಂದು ಕೈ ಬಿಡಿಸಿಕೊಂಡಳು. ಅವಮಾನ ಕೋಪದ ರೂಪ ತಾಳಿತು. ಇಲ್ಲಿರುವುದು ನಾನೊಬ್ಬನಷ್ಟೇ, ನನ್ನ ಹೊರತಿನ್ಯಾರನ್ನರಸುತ್ತಿರುವೆ ಕೂಗಿದೆ. ಶಾಂತವಾಗಿ ಹೇಳಿದಳು, ನಿನ್ನನ್ನಂತೂ ಖಂಡಿತ ಅಲ್ಲ, ನಾ ನಿಲ್ಲದವನ ಅರಸುತ್ತಿರುವೆ, ನಾ ನಿಲ್ಲದವನ ಅರಸುತ್ತಿರುವೆ ಹೇಳಿ ಮರೆಯಾಗಿ ಹೊರಟೇ ಹೋದಳು. ಕುಸಿದು ಹೋದೆ ನಾನು ನಾನು.